Agni, forever on fire.
ಇನ್ನು ಪರಪ್ಪನ ಅಗ್ರಹಾರ ಜೈಲಿನ ಮೇಲೆ ಸಿಸಿಬಿ ಪೊಲೀಸರು ದಾಳಿ ಕೂಡ ಮಾಡಿದ್ದಾರೆ. ನಿನ್ನೆ ದಾಳಿ ಮಾಡಿ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ಗಳನ್ನು ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ. ಕೆಲವು ಮೊಬೈಲ್ಗಳು ಸೀಸ್ ಆಗಿದ್ದಾವೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಎಷ್ಟು ದೊಡ್ಡ ಬೇಜವಾಬ್ದಾರಿ ಇದು. ಮೊಬೈಲ್ನಲ್ಲಿ ಮಾತನಾಡಿರುವಂಥದ್ದು ಎಲ್ರಿಗೂ ಗೊತ್ತೇ ಇದೆ. ಸಿಗರೆಟು, ಕಾಫಿ, ಆರಾಮಾಗಿ ರಾಜಾರೋಷವಾಗಿ ಕುಳಿತುಕೊಂಡು ಕಾಫಿ ಕುಡಿತಾ ಇರುವಂಥದ್ದು, ಇದೆಲ್ಲವೂ ಸಾಕಾಗ್ಲಿಲ್ವಾ ಪರಪ್ಪನ ಅಗ್ರಹಾರದ ಅಧಿಕಾರಿಗಳಿಗೆ? ಜೈಲಾಧಿಕಾರಿಗಳು ಯಾರಿದ್ದಾರೆ ಅವರಿಗೆ ಇದೆಲ್ಲವೂ ಸಾಕಾಗ್ಲಿಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ನಿನ್ನೆ ದಾಳಿ ಮಾಡಿ ವಿಲ್ಸನ್ ಗಾರ್ಡನ್ ನಾಗನ ಮೊಬೈಲ್ಗಳನ್ನು ಸೀಸ್ ಮಾಡಿಕೊಂಡಿದ್ದಾರೆ. ಇಷ್ಟಾದರೂ ಕೂಡ ಮೊಬೈಲ್ಗಳು ಅಲ್ಲೇ ಉಳ್ಕೊಂಡಿತ್ತು. wilson garden naga ಸೇರಿ ಸಹಚರರ ಸುಮಾರು 18 ಮೊಬೈಲ್ ಫೋನ್ಗಳನ್ನು ಸೀಸ್ ಮಾಡಿದ್ದಾರೆ ಸಿಸಿಬಿ ಪೊಲೀಸರು. ಮೊಬೈಲ್ ಜೊತೆಗೆ ಡ್ರಗ್ಸ್ ಹಾಗೂ ಹಣ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಅಧಿಕಾರಿಗಳು. ಅಂದರೆ ಡ್ರಗ್ಸ್ ಕೂಡ ಒಳಗಡೆ ಸಿಗ್ತಾ ಇದೆ ಅಂತಂದರೆ ಎಷ್ಟರ ಮಟ್ಟಿಗಿನ ಬೇಜವಾಬ್ದಾರಿ ಇದು ಅಂತ ನೀವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಜೈಲಿನಿಂದಲೇ ಧಮಕಿ ಹಾಕ್ತಾ ಇದ್ರು ರೌಡಿ ಶೀಟರ್ಗಳು. ಸಹಜವಾಗಿ ಹಾಕ್ತಾರೆ, ಮೊಬೈಲ್ ಸಿಗುತ್ತೆ, ಡ್ರಗ್ಸ್ ಸಿಗುತ್ತೆ, ಎಲ್ಲವೂ ಬೇಕಾಬಿಟ್ಟಿಯಾಗಿ ಸಿಗ್ತಾ ಇದೆ. ಹೊರಗಡೆ ಏನೇನೆಲ್ಲ ಸಿಗಬೇಕು ಅದಕ್ಕಿಂತ ಹೆಚ್ಚಾಗಿ ಒಳಗಡೆ ಸಿಗ್ತಾ ಇದೆಯಾ ಅಂತಂದರೆ ರಾಜಾರೋಷವಾಗಿ ಅವರು ಯಾರಿಗೂ ಬೇಕಾದರೂ ಧಮಕಿ ಹಾಕ್ತಾರೆ. ಈ ರೀತಿಯಾದಂತಹ ಘಟನೆಗಳು ಕೂಡ ನಡೆದಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.